ಹಂಗಾದ್ರೆ ಎಲ್ಲರಿಗೂ ಅಕ್ಕಿ ಕಾಳು ಕೊಡಪ್ಪ ತಮ್ಮ.
ಇಲ್ಲಿ ಯಾರು ಬರ್ತಾರ್ರಿ? ತಾಳ ಮಾಡ್ಬರ್ರಿ, ಎಲ್ಲಾರು ಉತ್ಸವ ಜಾತ್ರೆ ಗದ್ದಲಾಗದಾರ್ರಿ.
ಆ ಇನ್ನಾದ್ರೂ
ನೀವು ಮಂಗಳ ಚಲೋ ಮಾಡ್ರಿ, ನೀವು ಮಂಗಳ ಕರೆ.
ಆ ಇನ್ನಾದ್ರೂ ಯಾರ ಬರುತ್ತಿದ್ರ ನಿನ್ನ ನಿಲ್ಲುತ್ತೀನಪ್ಪ ಮತ್ತೆ ಕೇಳು.
ಏ ಇನ್ನೇ ಯಾರು ಬರ ಬರ್ತಾರ್ರಿ ಅವ್ರು? ಮಂದಿ ಮಕ್ಳು ಇಲ್ಲ ಅನ್ರಿ. ನಮ್ ನೆನಪು ಸರ್ಕ ಬರ್ಬೇಕು, ಮಾ ನಿಲ್ವಂಗ ಬರ್ಬೇಕು, ಮಾಗಡಿ ಪಾರ್ಥ ಬರ್ಬೇಕು, ಇವ್ರನ್ನ ಬುದೇ ಬಾಯಂ ಬರ್ಬೇಕು.
ಹಾ
ಕರಿ ಇನ್ನ
ಹೌದಾಪ್ಪ, ಲಘು ಬಾ ಅಂತ ಹೇಳೋರ್ನ.
ಬರ್ತಾರ, ನೀವು ಚಲೋ ಮಾಡ್ರಿ ಮಂಗಳ ಕಾರ್ಯ ಏನ.
ಹಾ ಹ್ಞೂನ್ರಿ. ಹಾ ಕಾಳಿಗೌಡ ಸಾವ್ಕಾರ ಬರ್ರಿ.
ಪ್ರಶಾಂತ್, ಐವತ್ತು ಸಾವಿರ ವರದಕ್ಷಿಣೆ ಇನ್ನೂವರೆಗೂ ಬರಲೇ ಇಲ್ಲ. ವರದಕ್ಷಿಣೆ ಕೊಟ್ಟರೆ ನಿಮ್ಮ ತಂಗಿಯ ಕೊರಳಿಗೆ ತಾಳಿ ಕಟ್ಟುವೆ, ಇಲ್ಲದಿದ್ದರೆ ಇಲ್ಲೇ ಬಿಟ್ಟು ಹೋಗುವೆ.
ನಿಲ್ಲು ಕಾಳಿಂಗ, ನನ್ನ ತಮ್ಮ ಬರುತ್ತಾನೆ. ನನ್ನ ತಂಗಿಯನ್ನು ಬಿಟ್ಟು ಹೋಗಬೇಡ, ನನ್ನ ತಂಗಿಯನ್ನು ಬಿಟ್ಟು ಹೋಗಬೇಡ. ನೀನು ನನ್ನ ತಂಗಿಯ ಕೊರಳಿಗೆ ತಾಳಿಯನ್ನು ಕಟ್ಟದಿದ್ದರೆ ನನ್ನ ಮನೆಯ ಮಾನ ಮರ್ಯಾದೆ ಮಣ್ಣು ಪಾಲಾಗುತ್ತದೆ. ಅದಕ್ಕೆ ಬೇಕಾದರೆ ನಿನ್ನ ಕಾಲು ಹಿಡಿದು ಬಿದ್ದು ಬೇಡಿಕೊಳ್ಳುವೆ, ನನ್ನ ತಂಗಿಯ ಕೊರಳಿಗೆ ಮಾಂಗಲ್ಯವನ್ನು.
ತಾಳಿ ಕಟ್ಟಲು ನನ್ನೇನು ಮೊಟ್ಟಾಳ ಎಂದು ತಿಳಿದಿರುವೆಯಾ? ಅಂದು ಅಣ್ಣ ತಮ್ಮಂದಿರು ಸೇರಿ ನನ್ನನ್ನು ಒದ್ದಿದ್ದು ನೆನಪಿದೆ. ಆ ಸೇಡು ಇಂದು ತೀರಿಸಿಕೊಳ್ಳುವೆ. ಹಣ ಕೊಟ್ಟರೆ ನಿಮ್ಮ ತಂಗಿಯ ಕೊರಳಿಗೆ ತಾಳಿ ಕಟ್ಟುವೆ, ಇಲ್ಲದಿದ್ದರೆ ಎಲ್ಲೇ ಬಿಟ್ಟು ಹೋಗುವೆ.
ಏಯ್ ಪಾಪಿ ನನ್ನ ಮಗಳೇ, ಕೈ ಹಿಡಿದ ಹೆಂಡತಿಯನ್ನು ನಡುದಾರಿಯಲ್ಲಿ ಬಿಟ್ಟು ಹೋಗ್ತೇನೆ ಅಂತ ಹೇಳ್ತಾ ಇದೆಯಲ್ಲ, ನೀನು ಒಬ್ಬ ಗಂಡಸ.
ಪ್ರೇಮ, ನಾಲಿಗೆ ಬಿಗಿ ಹಿಡಿದು ಮಾತು
ಏಯ್, ನಿನ್ನನ್ನು ಚಂಡ ಅಂತ ಕರೀತಾರೆ ಸಮಾಜದಲ್ಲಿ.
ಪ್ರೇಮ, ನಾಲಿಗೆ ಬಿಗಿ ಹಿಡಿದು ಮಾತನಾಡು.
ಏಯ್ ಮುಚ್ಚೋ ಬಾಯಿ ಪಾಪಿ. ನೋಡು, ತಾಳಿ ಕಟ್ಟಿದ ಹೆಂಡತಿಗೆ ಹಣ ಕೊಡೋ, ಇಲ್ಲದಿದ್ರೆ ತಾಳಿ ಕಟ್ಟೋದಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ನಿನಗೂ ಗಂಡಸು ಅನ್ನೋದಿಲ್ಲ ಕಣೋ, ನಿನಗೆ ಶಂಡ ಅನ್ನುತ್ತಾರೆ ಕಣೋ, ಶಂಡ ಅನ್ನುತ್ತಾರೆ.
ಪ್ರೇಮ, ಹೆಚ್ಚಿಗೆ ಮಾತನಾಡಿದರೆ ಒಚ್ಚಬೇಕಾಗುತ್ತದೆ ನಿನ್ನ ಹಲ್ಲುಗಳನ್ನು. ಪ್ರಶಾಂತ್, ನಾನಿನ್ನು ಹೋಗುತ್ತೇನೆ.
ನಿಲ್ಲು ಕಾಳಿಂಗ, ಸ್ವಲ್ಪ
ಷಂಡನೆಂದು ಹೇಳಿದ ನಿನ್ನ ಹೆಂಡತಿಗೆ ಹೇಳು ಎಚ್ಚರದಿಂದ ಮಾತನಾಡಲು. ನಾನಿನ್ನು ಹೋಗುತ್ತೇನೆ. Good bye.
ನಿಲ್ಲು ಕಾಳಿಂಗ, ಸ್ವಲ್ಪ ಸಮಾಧಾನವಿರಲಿ. ಪ್ರೇಮ, ನಾನು ನಿನ್ನ ಗಂಡನಾಗಿ ಇರಬೇಕೆಂದರೆ ನೀನು ಬಾಯಿ ಮುಚ್ಚಿಕೊಂಡು ಸುಮ್ಮನಿರಬೇಕು. ನಿನಗೆ ನಾನು ಬೇಕಾಗಿಲ್ಲ. ಈ ಮನೆಯ ಮಾನ ಕಾಯುತ್ತೇನೆಂದರೆ ನಾನು ನಿನ್ನ ಕೊರಳಿಗೆ ಕಟ್ಟಿದ ಬಂಗಾರದ ಮಾಂಗಲ್ಯವನ್ನು ಬಿಚ್ಚಿ ಕೊಟ್ಟು ಈ ಮನೆ ಬಿಟ್ಟು ಹೋಗಬಹುದು. ಮಾಡಬೇಕಾದರೆ ಮಾನವಾಗಿ ನಿಲ್ಲು.
ಸ್ವಾಮಿ ನುಡಿಯಿರಿ, ಸ್ವಾಮಿ ನುಡಿಯಿರಿ. ನಾನು ನಿಮ್ಮ ಸತಿ ಸ್ವಾಮಿ, ನಿಮ್ಮ ಸತಿ. ನೋಡಿ, ನಾನು ಎಂದಿಗೂ ತಾಳಿಯನ್ನು ಬಿಚ್ಚಿಕೊಡುವ ಕೈಯಾಳಿ ಹೆಣ್ಣು ನಾನಲ್ಲ ಸ್ವಾಮಿ, ನಾನಲ್ಲ.
ನಿಮ್ಮ ಮಾತನ್ನು ನಾನು ಖಂಡಿತವಾಗಿ ಪಾಲಿಸುತ್ತೇನೆ. ಮಾನಕ್ಕಾಗಿ ನಾನು ಮೌನವಾಗಿ ನಿಲ್ಲುತ್ತೇನೆ ಸ್ವಾಮಿ, ನಾನು ಮೌನವಾಗಿ ನಿಲ್ಲು.
ನಿಜ ಪ್ರೇಮ, ಸಂಕಟ ಬಂದಾಗ ವೆಂಕಟರಮಣ ನಮಗೆ ಬಂದಿರುವ ಸಂಕಟಕ್ಕೆ ನಾವು ತಾಳ್ಮೆ ವಹಿಸಬೇಕಾಗಿದೆ. ಏಕೆಂದರೆ ಇಲ್ಲಿ ನಮ್ಮ ಮನೆತನದ ಮಾನ ಉಳಿಯಬೇಕಾಗಿದೆ. ಪ್ರೇಮ, ಸಿಟ್ಟು ಬಂದರೂ ಸಹಿಸಿಕೊಂಡು ಈ ಮಂಗಲ ಕಾರ್ಯವನ್ನು ಮುಂದುವರಿಸಲು ದಾರಿ ಹುಡುಕು. ಪ್ರತಾಪ್, ಕೊಡುವ ಐವತ್ತು ಸಾವಿರ ರೂಪಾಯಿ ಹಣವನ್ನು.
ಹಣ ಎಲ್ಲಿಂದ ತಂದು ಕೊಡಲಿ ಹಣ? ಹಣ ನನಗೆ ಮೋಸವಾಯ್ತು ಅಣ್ಣ, ಮೋಸವಾಯ್ತು.
ಅಯ್ಯೋ ಮೈದುನ,
ತಂಗಿಗೆ ಕೊರಳಿಗೆ ತಾಳಿ ಕಟ್ಟು ಸ್ಥಿತಿ ನಮಗೆ ಬಂದಿತ್ತಣ್ಣ, ನಮಗೆ ಬಂದಿತ್ತು. ಈ ಲೆಕ್ಕು ನಮಗೆ ಕೂತು ತಂದಿತ್ತಣ್ಣ, ಕೂತು ತಂದಿತ್ತು.
ಮೈದುನ, ಏನಾಯ್ತಪ್ಪ? ನಿನ್ನ ಕೈಗೆಲ್ಲ ರಕ್ತ ಬರ್ತಾ ಇದೆಯಲ್ಲ, ಏನಾಗಿದೆ ಮೈದುನ? ಏನಾಯ್ತು ಅಂತ ಹೇಳಪ್ಪ, ನಿನ್ನ ಕೈಗಳಿಗೆಲ್ಲ ರಕ್ತ.
ಆಗ ಬಾರದು ಆಗಿ ಹೋಯ್ತು ಅತ್ತಿಗೆ, ಆಗ ಬಾರದು ಆಗಿ ಹೋಯ್ತು. ಐವತ್ತು ಸಾವಿರ ರೂಪಾಯಿ ಬ್ಯಾಂಕಿನಿಂದ ತರುವಾಗ ಕಳ್ಳರು ನನ್ನ ಕಣ್ಣಿಗೆ ಕರ್ಪುಡಿ ನೆಚ್ಚಿ ನನ್ನಲ್ಲಿರುವ ಐವತ್ತು ಸಾವಿರ ರೂಪಾಯಿ ಕಿತ್ತುಕೊಂಡು ಹೋದರಮ್ಮ, ಕಿತ್ತುಕೊಂಡು ಹೋದರು. ಅವರೆಲ್ಲ ಮಹಾನೇರ್ಕತಿಕರರು. ತಂಗಿ ಜ್ಯೋತಿ, ನಾವೆಲ್ಲ ಪಾಪಿಗಳಮ್ಮ, ಪಾಪಿಗಳು.
ಅಯ್ಯೋ ವಿಧಿಯೇ, ಕೊನೆಗೂ ನಿನ್ನ ಕೈ ಚಳಕ ತೋರಿಸಿದೆಯಾ ಪ್ರತಾಪ್. ಹಾಗಿದ್ದು ಆಗಿ ಹೋಗಿದೆ, ಅದನ್ನು ಮತ್ತೆ ನೆನಪಿಸಬೇಡ. ಕಳ್ಳರು ದುಡ್ಡು ದೋಚಿಕೊಂಡು ಹೋಗಿರಬಹುದು, ಆದರೆ ನಮ್ಮ ಬಲವಾದ ತೋಳಗಳನ್ನಲ್ಲ. ನೀನೇನು ಚಿಂತಿಸಬೇಡ, ನಾವಿಬ್ಬರು ಬೆವರು ಸುರಿಸಿ ದುಡಿಯೋಣ. ನೀನೇನು ಚಿಂತಿಸಬೇಡ. ಕಾಳಿಂಗ, ಈ ಸದ್ಯ ನನ್ನ ಹತ್ತಿರ ಹಣವಿಲ್ಲ. ಹಣ ಬೇಕಾದರೆ ಮುಂದಿನ ತಿಂಗಳಿಗೆ ಕೊಡುತ್ತೇನೆ. ಕಟ್ಟು ನನ್ನ ತಂಗಿಯ ಕೊಳ್ಳಿಗೆ ತಾಳಿಯನ್ನು.
ಸಾಧ್ಯವಿಲ್ಲ, ನನಗೆ ಹಣ ಬೇಡ, ಹೆಣ್ಣು ಬೇಡ, ಹಣ ಬೇಕು.
ಪ್ರಶಾಂತ್, ನಾನಿನ್ನು ಹೋಗುತ್ತೇನೆ. ನಿಮ್ಮ ತಂಗಿಯನ್ನು ಮದುವೆ ಮಾಡಿಕೊಡುವ ಇಚ್ಛೆ ನಿಮಗಿದ್ದರೆ ಐವತ್ತು ಸಾವಿರ ಹಣ ಈಗಲೇ ಕೊಡಿ. ಈಗ ಹೇಳು, ನಿನ್ನ ಹೆಂಡತಿಗೆ ಐವತ್ತು ಸಾವಿರ ಕೊಡುತ್ತಾಳೆ ಎಂದು. ಬೀದಿ ಬೀದಿ ಭಿಕ್ಷೆಗಾಗಿ ಅಲೇರಿ, ಯಾರಾದರೂ ಹಣ ಕೊಡಬಹುದು. ಗುಡ್ ಬೈ, ಬರುತ್ತೇನೆ.
ನಿಲ್ಲು ಕಾಳಿಂಗ, ಅವಸರ ಪಡಬೇಡ. ನಿನ್ನ ಹಣ ಹಿಂದಿಲ್ಲಾದರೂ ನಾಳೆಯಾದರೂ ಕೊಟ್ಟು ನಿನ್ನ ಋಣ ಮುಕ್ತರಾಗುತ್ತವೆ. ಆದರೆ ನನ್ನ ತಂಗಿಯ ತಾಳಿ ಕಟ್ಟಿ ನಿನ್ನ ಸತಿನಾಗಿ ನಿನ್ನ ಮನೆ ತುಂಬಿಸಿಕೋ.
ಕಾಳಿಂಗ, ನಾವೀಗ ಬೀದಿ ಮೇಲೆ ನಿಂತಿರುವ ಭಿಕಾರಿಗಳು ಎಂದು ತಿಳಿದುಕೋ, ತಪ್ಪೇ ಇಲ್ಲ. ನಿನಗೆ ಬೇಜಾರವಾದರೆ ನನಗೆ ಹೊಡೆ ಹೊಡೆಯಿಸಿಕೊಳ್ಳುವೆ. ಹಣವನ್ನು ಬಿಟ್ಟು ಬೇರೆ ಇದ್ದರೆ ಕೇಳು, ತಂದು ಕೊಡುತ್ತೇನೆ.
ಪ್ರಶಾಂತ್, ನಿನ್ನ ತಂಗಿಯ ಕೊರಳಿಗೆ ನಾನು ಮಂಗಲ್ಯ ಕಟ್ಟಲಾರೆ. ನನಗೆ ಹಣ ಆಭರಣ ಬೇಕು. ನಾನು ನನಗೆ ಹಣ ಆಭರಣ ಬೇಕು. ನಾನು ನಿನ್ನ ತಂಗಿಯ ಗಂಡನಾಗಬೇಕಾದರೆ ಈ ಮನೆ ಮಾರಿ ಐವತ್ತು ಸಾವಿರ ಹಣ ಕೊಡಿ. ಈ ಕ್ಷಣವೇ ತಾಳಿ ಕಟ್ಟುವೆ.
ಹಿರಿಯರು ಕಟ್ಟಿದ ಮನೆ ಮಾರಬೇಕೆ? ಮನೆ ಮಾರಲಾರೆ. ಹೌದು, ತಂಗಿಯ ಮಾನ ಉಳಿಸಲು ಮನೆ ಮಾರಲೇಬೇಕು.
ಅಣ್ಣ ಬೇಡಣ್ಣ, ನನಗೆ ಈ ಮದುವೆನೇ ಬೇಕಾಗಿಲ್ಲ. ಏನಣ್ಣ ಮನೆ ಮಾರೋದ? ನೋಡಣ್ಣ, ಮನೆ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಮಾರಿ, ಆದ್ರೆ ಮನೆ ಮಾರಿ ನೀವು ಅಲೆಮಾರಿಗಳಾಗಿ ತಿರುಗೋದು ಬೇಡ ಅಣ್ಣ, ಬೇಡ.
ತಂಗಿ ಜ್ಯೋತಿ, ಇದು ನಮಗಾಗಿ ಬಂದ ದೈವ ತಂದ ದುರಂತವಮ್ಮ. ಆ ದೈವ ತಂದ ದುರಂತದಲ್ಲಿ ಆ ಶಿವ ಹೇಗೆ ಆಡಿಸುತ್ತಾನೋ ಹಾಗೆ ಆಡಬೇಕಾದದ್ದು ನಮ್ಮ ಧರ್ಮವಮ್ಮ.
ಪ್ರಶಾಂತ್, ನಾನಿನ್ನು ಹೋಗುತ್ತೇನೆ. ನಿಮ್ಮ ತಂಗಿಯ ಮದುವೆ ಮಾಡಿಕೊಡುವ ಇಚ್ಛೆ ನಿಮಗಿದ್ದರೆ ಇನ್ನು ಹಣ ಬಂಗಾರ ತಂದು ಕೊಡಿ. ಇಲ್ಲದಿದ್ದರೆ ನಿಮ್ಮ ದಾರಿಗೆ ನೀವು ಹೊರಡಿ, ನನ್ನ ದಾರಿಗೆ ನಾನು ಹೋಗುತ್ತೇನೆ.
ಹಣ ಬಂಗಾರ ಅನ್ನೋದು ಎಲ್ಲಿಂದ ತಂದು ಕೊಡಬೇಕು? ನಾವು ಎಲ್ಲಿಂದ ತಂದು ಕೊಡಬೇಕು? ಇದ್ದ ಒಂದು ಮನೆಯನ್ನು ಮಾರಿದ್ರೆ ನಾವು ಬೀದಿ ಪಾಲಾಗುವ ಪರಿಸ್ಥಿತಿ ನಮಗೆ ಬರ್ತದೆ. ನೋಡಿ, ಇನ್ನು ಸ್ವಲ್ಪ ದಿನ ಕಾಲ ಅವಕಾಶ ಕೊಡಿ. ಯಾರ ಹತ್ತಿರವಾದ್ರೂ ಐವತ್ತು ಸಾವಿರ ಹಣವನ್ನು ಇಸ್ಕೊಂಡು ಬಂದು ನಿಮಗೆ ಕೊಡ್ತೇವೆ. ಕಾಳಿಂಗ, ಸ್ವಲ್ಪ ತಾಳು. ಕಾಳಿಂಗ, ಸ್ವಲ್ಪ ತಾಳು.
ತಾಳುವಷ್ಟು ತಾಳ್ಮೆ ನನಗಿಲ್ಲ. ನನಗೀಗ ಹಣದ ಅಗತ್ಯವಿದೆ. ಪ್ರೇಮ, ನನ್ನ ಗಂಡಸ್ತನಕ್ಕೆ ನೀನು ಸವಾಲು ಹಾಕಿದೆ ಅಂದ ಮೇಲೆ ನಿನ್ನ ಕೊರಳಲ್ಲಿರುವ ಈ ಬಂಗಾರದ ಮಾಂಗಲ್ಯವನ್ನು ಮಾರಿ ನನಗೆ ಹಣ ಕೊಟ್ಟರೆ ನಿನ್ನ ನಾದಿನಿಯನ್ನು ನನ್ನ ಮನೆ ತುಂಬಿಸಿಕೊಳ್ಳುವೆ. ಇಲ್ಲದಿದ್ದರೆ ಹಾಗೆ ಹೋಗುವೆ, ವಿಚಾರಿಸು.
ಅತ್ತಿಗೆ ಬೇಡ, ಅತ್ತಿಗೆ ಬೇಡ. ನಿಮ್ಮ ಕೊಳ್ಳಲಿರುವ ಮಂಗಳ ಸರವನ್ನ ಮಾರುವುದು ಬೇಕಾಗಿಲ್ಲ. ನೋಡಿ, ಈ ಸಮಾಜ ನನ್ನ ಕೈಯಾರ ಕರೆದ್ರೂ ಚಿಂತೆ ಇಲ್ಲ. ನಾನ್ ಮಾತ್ರ ಈ ಮದುವೆಗೆ ಒಪ್ಪಿಗೆ ಕೊಡ್ಲಾರ ಅತ್ತಿಗೆ, ಈ ಮದುವೆಗೆ ಒಪ್ಪಿಗೆ ಕೊಡ್ಲಾರೆ.
ಜ್ಯೋತಿ, ಜ್ಯೋತಿ, ಹಣೆ ಬರದಲ್ಲಿ ಇದ್ದದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಮ್ಮ, ಯಾರಿಂದಲೂ ಸಾಧ್ಯವಿಲ್ಲ. ಈ ನಿನ್ನ ಅತ್ತಿಗೆ ಕೊಳ್ಳಿರುವ ತಾಳಿಯನ್ನು ಮಾರಿ ನಾದ್ನಿಯ ಮದುವೆಯನ್ನು ಮಾಡಬೇಕೆಂದು ಆ ದೇವರು ನನ್ನ ಹಣೆ ಬರದಲ್ಲಿ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಮ್ಮ. ಆ ದೇವರ ಇಚ್ಛೆ ಇದ್ದಂತೆ ಆಗ್ಲಿ ಅಮ್ಮ, ದೇವರ ಇಚ್ಛೆ ಇದ್ದಂತೆ ಆಗ್ಲಿ.
ಪ್ರೇಮ, ರಾಜಸತ್ತ ಹರಿಚಂದ್ರನ ವಿಶ್ವಾಮಿತ್ರನ ಆಜ್ಞೆಯಂತೆ ತನ್ನ ಹೆಂಡತಿಯ ಶಿರ ಕಡಿಯಲು ಸಿದ್ಧನಾಗಿರುವಾಗ ನೀನು ನಿನ್ನ ಗಂಡನ ಮಾನ ಉಳಿಸಲು ನಾನು ಕಟ್ಟಿದ ಬಂಗಾರದ ಮಾಂಗಲ್ಯವನ್ನು ಮಾರಿ ನನ್ನ ತಂಗಿಯ ಮದುವೆ ಮಾಡಿಸುವ ಇಚ್ಛೆ ನಿನಗಿದ್ದರೆ ಕಿತ್ತುಕೊಡು ನಿನ್ನ ಕರಳಲ್ಲಿರುವ ಬಂಗಾರದ ಮಾಂಗಲ್ಯವನ್ನು. ಪ್ರೇಮ, ನನ್ನ ತಂಗಿ ನಿನಗೆ ಮಗಳಿದ್ದ ಹಾಗೆ ಮಗಳಿಗಾಗಿ ಮಾಂಗಲ್ಯ ಬಿಚ್ಚಿಕೊಡುವುದಿಲ್ಲವೇ?
ಕೊಡುತ್ತೇನೆ ಸ್ವಾಮಿ, ಈ ಮಾಂಗಲ್ಯವನ್ನು ಕೊಡ್ತೇನೆ. ನೋಡಿ, ನೀವು ಕಟ್ಟಿದ ಈ ಮಾಂಗಲ್ಯವನ್ನು ನಿಮ್ಮ ಕೈಗೆ ಕೊಡ್ತೇನೆ. ಪ್ರತಿಯ ಮಾನಕ್ಕಿಂತ ನನ್ನ ಮಾಂಗಲ್ಯವೇನು ದೊಡ್ಡದಲ್ಲ ಸ್ವಾಮಿ, ದೊಡ್ಡದಲ್ಲ. ನೀವು ಕಟ್ಟಿದ ಈ ಮಾಂಗಲ್ಯವನ್ನು ತೆಗೆದುಕೊಡುತ್ತೇನೆ. ತೆಗೆದುಕೊಳ್ಳಿ ಸ್ವಾಮಿ. ಈ ಮಾಂಗಲ್ಯವನ್ನು ಮಾರಿ ಹಣವನ್ನು ತಂದು ಈ ದನ ಪಿಶಾಚಿಯ ಮುಖದ ಮೇಲೆ ಎಸೆಯಿರಿ ಸ್ವಾಮಿ, ಎಸೆಯಿರಿ.
ದೈವ ತಂದ ದುರಂತದಲ್ಲಿ ಮಳು ಮಡದಿಯ ಮಾಂಗಲ್ಯ ಮಾರಿ ತಂಗಿಯ ಬಾಳು ಬೆಳಗಿಸಬೇಕೆಂದು ಆ ದೈವ ತಂದ ದುರಂತದಲ್ಲಿ ಬರೆದಿರುವಾಗ ನಾವು ಇದೇ ಪಾಲಿಗೆ ತಲೆ ತಲೆಬಾಗಲೇಬೇಕಾಗಿದೆ. ಕಾಳಿಂಗ, ತೆಗೆದುಕೋ ಮಾಂಗಲ್ಯವನ್ನು.
ಪ್ರಶಾಂತ್, ನನಗೆ ಮಾಂಗಲ್ಯ ಬೇಕಾಗಿಲ್ಲ, ಐವತ್ತು ಸಾವಿರ ಹಣ ಬೇಕು. ನಾನಿನ್ನು ಹೋಗುತ್ತೇನೆ. ಗಂಡ ಕಟ್ಟಿದ ತಾಳಿಗೆ ಹೆಂಡತಿ ಹಾಕಿದ ಸವಾಲಿನಿಂದ ಬಂದ ದುಡ್ಡು ನನಗೆ ತಾವು ಕೊಟ್ಟು ಬಿಡು, ಇಲ್ಲದಿದ್ದರೆ ಹಾಗೆ ಹೋಗುವೆ.
ಹೌದು, ನಿನಗೆ ತಾಳಿ ಬೇಡ, ಹಣ ಬೇಕು ತಾನೆ. ಕೊಡಿ ಸ್ವಾಮಿ ಆ ತಾಳಿಯನ್ನು ನನ್ನ ಕೈಗೆ. ನೋಡಿ, ಗಂಡ ಕಟ್ಟಿದ ಈ ತಾಳಿಗೆ ಈ ಹೆಂಡತಿ ಹಾಕುತ್ತಿರುವ ಸವಾಲಿದೆ ಸ್ವಾಮಿ. ಗಂಡ ಕಟ್ಟಿದ ತಾಳಿಗೆ ಸವಾಲು ಹಾಕುತ್ತಿರುವ ಹೆಂಡತಿ ಅಂತ ಈ ಸಮಾಜ ನನ್ನನ್ನು ಕರೆದರೂ ಚಿಂತೆ ಇಲ್ಲ ಸ್ವಾಮಿ, ಕರೆದರೂ ಚಿಂತೆ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಸ್ವಾಮಿ, ಕ್ಷಮಿಸಿಬಿಡಿ. ಗಂಡ ಕಟ್ಟಿದ ಈ ತಾಳಿಗೆ ನಾನು ಹಾಕುತ್ತಿರುವ ಸವಾಲು, ಈ ತಾಳಿಗೆ ಐವತ್ತು ಸಾವಿರ, ಈ ಬಂಗಾರದ ತಾಳಿಗೆ ಐವತ್ತು ಸಾವಿರ. ಯಾರು ಬೇಕೋ ಅವರು ತೆಗೆದುಕೊಳ್ಳಿ ಈ ತಾಳಿಯನ್ನು.
ವಿಚಿತ್ರವಾಗಿದೆ ಈ ಕವಿ ಬರೆದ ನಾಟಕ. ಗಂಡ ಕಟ್ಟಿದ ಮಾಂಗಲ್ಯಕ್ಕೆ ಸವಾಲು ಹಾಕಿದ ಹೆಂಡತಿ ನೀನು. ಮೆಚ್ಚಬೇಕಾದದ್ದು ನಿನ್ನನ್ನು. ಪ್ರಶಾಂತ್, ಈ ಗುಂಡಾಗಿರಿ ಸಾಹುಕಾರನನ್ನು ಎದುರು ಹಾಕಿಕೊಂಡರೆ ಏನಾಗುತ್ತದೆ ಎಂಬುದು ಈಗಲಾದರೂ ಗೊತ್ತಾಯ್ತಾ? ಕಾಳಿಂಗ, ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಸು ಇವರನ್ನು. ಪ್ರೇಮ, ನಿನ್ನ ಗಂಡು ಕಟ್ಟಿದ ಮಾಂಗಲ್ಯಕ್ಕೆ ಇಪ್ಪತ್ತು ಸಾವಿರ ಕೊಡುವೆ. ನಾನಾಗೆ ಮಾಂಗಲ್ಯ ಕೊಟ್ಟು ಬಿಡು.
ಏಯ್, ನನಗೆ ಬೇಕಾಗಿದ್ದು ಇಪ್ಪತ್ತು ಸಾವಿರ ಅಲ್ಲ, ಐವತ್ತು ಸಾವಿರ. ನೋಡು, ಹೆಚ್ಚಿಗೆ ನಿನ್ನ ಬಿಟ್ಟಿ ಮಾತು ನನಗೆ ಬೇಕಾಗಿಲ್ಲ. ಕೊಡುವ ಹಾಗಿದ್ರೆ ಐವತ್ತು ಸಾವಿರ ಕೊಟ್ಟು ತೆಗೆದುಕೊಂಡು ಹೋಗು ಈ ತಾಳಿಯನ್ನು.
ಇದು ಗುಂಡಾಗಿರಿಯ ದರ್ಬಾರು. ಈ ಗುಂಡಾಗಿರಿಯ ದರ್ಬಾರದಲ್ಲಿ ನಿಮ್ಮ ಸಿಡಿಲು ಗೊಡಗೊಡೆ ಎಂತೂ ಹೋಯಿತು. ಈಗ ನೀವು ಮನೆ ಮಠ ಕಳೆದುಕೊಂಡು ಪಾಂಡವರಂತೆ ವನವಾಸಕ್ಕೆ ಹೋಗುವುದನವಿದು. ಪ್ರೇಮ, ವ್ಯಕ್ತಿ ಮಾತನಾಡಲು ಬಂದಿಲ್ಲ, ನನ್ನ ಸ್ನೇಹಿತನ ಮದುವೆಗೆ ಬಂದಿದ್ದೇನೆ. ನಾನು ಬೆಟ್ಟ ಊಟಕ್ಕೆ ಬಂದಿಲ್ಲ, ನನ್ನ ಸ್ನೇಹಿತನಿಗೆ ಅಕ್ಷತೆ ಕಾಳು ಹಾಕಲು ಬಂದಿದ್ದೇನೆ. ಪ್ರೇಮ, ನಿನ್ನ ಮಾಂಗಲ್ಯಕ್ಕೆ ಎಷ್ಟು ಕೊಡಬೇಕು ಹಣ ಕೇಳು, ಕೊಡುವೆ.
ನನಗೆ ಬೇಕಾಗಿದ್ದು ಐವತ್ತು ಸಾವಿರ.
ಹೇಗೆ ಐವತ್ತು ಸಾವಿರ ಕೊಡು ನಿನ್ನ ಮಾಂಗಲ್ಯವನ್ನು. ಹಣದ ದರ್ಬಾರು ನಡೆಸುವ ಈ ಧನಿಕನ ಮುಂದೆ ನಿಮ್ಮ ಗುಡುಗು ಸಿಡಿಲು ನಡೆಯಲಾರದು. ನಿನ್ನಂತವರು ಗಂಡು ಕಟ್ಟಿದ ಮಾಂಗಲ್ಯಕ್ಕೆ ಸವಾಲಾಕಿದ ತೀರೇನು?
ಸಾಮಾನ್ಯರಲ್ಲೂ ಸತಿ ಸಾವಿತ್ರಿ ಶಿರೋಮಣಿ ನೀನು.
ಗಂಡನ ಪ್ರಾಣ ಉಳಿಸಲು.
ಸಾವಿತ್ರಿ ಗಂಡನ ಪ್ರಾಣ ಉಳಿಸುವ ಯಮನನ್ನು ಸೋಲಿಸಿದರೆ ನಾದಿನಿಯ ಕೊರಳಿಗೆ ತಾಳಿ ಕಟ್ಟಲು ಗಂಡ ಕಟ್ಟಿದ ಮಾಂಗಲ್ಯಕ್ಕೆ ಸವಾಲಾಕಿದ ಹೆಂಡತಿ ನೀನು. ಮೆಚ್ಚಬೇಕಾದದ್ದು ನಿನ್ನನ್ನು. ಪ್ರಶಾಂತ್, ನಿನ್ನನ್ನು ನೋಡಿದರೆ ನನಗೆ ಅಯ್ಯೋ ಪಾಪವೆನಿಸುತ್ತದೆ. ಪ್ರೇಮ, ತೆಗೆದುಕೋ ಇವು ಐವತ್ತು ಸಾವಿರ ರೂಪಾಯಿ ಕೊಡು.
ಸ್ವಾಮಿ, ನೀವು ಕಟ್ಟಿದ ಈ ಮಾಂಗಲ್ಯಕ್ಕೆ ಸವಾಲ್ ಹಾಕಿದ ಹೆಂಡತಿ ನಾನಾದೆ ಸ್ವಾಮಿ, ನಾನಾದೆ ರೀ. ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ ಸ್ವಾಮಿ, ದಯವಿಟ್ಟು.
ಮೇಲೇಳು ಪ್ರೇಮ,
ಸ್ವಾಮಿ, ತೆಗೆದುಕೊಳ್ಳಿ ಈ ಹಣವನ್ನು.
ಮೇಲೇಳು ಪ್ರೇಮ. ಆ ದೇವರು ಕೊನೆವರೆಗೂ ಕಣ್ಣೀರಿನಲ್ಲಿ ನಮ್ಮ ಹಣೆ ಬರಹ ನಮ್ಮ ಹಣೆ ಬರಹ ಬರೆದಿರುವಾಗ ಭಕ್ತರು ಪ್ರಯೋಜನವಿಲ್ಲ. ಗಂಡ ಕಟ್ಟಿದ ಮಾಂಗಲ್ಯಕ್ಕೆ ಸವಾಲು ಹಾಕಿದ ಹೆಂಡತಿ ನೀನಾದರು ಗಂಡ ಕಟ್ಟಿದ ಮನೆ ಗಂಡ ಕಟ್ಟಿದ.